ಹಾಯ್ ಎಲ್ಲರಿಗೂ ನಮಸ್ಕಾರ. ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಕರಾವಳಿ ಶೈಲಿಯಲ್ಲಿ ಅದು ಹಲಸಿನ ಹಣ್ಣಿನ ಇಡ್ಲಿ ಮಾಡ್ತಿದ್ದೇನೆ. ಈಗ ಅಂದರೆ ಸಮ್ಮರ್ ಸ್ಪೆಷಲ್ ಆಗಿದ್ದರಿಂದ ನಾವು ಇದನ್ನು ಮಾಡಿದರೆ ತುಂಬ ಟೇಸ್ಟ್ ಆಗಿರ್ತದೆ. ಈಗ ಹಲಸಿನ ಹಣ್ಣಂತೂ ತುಂಬ ಸಕ್ಕರೆ ಪಾಕದ ಥರ ಇತ್ತು, ಅಷ್ಟು ಒಳ್ಳೆಯದಿತ್ತು ಹಲಸಿನ ಹಣ್ಣು. ಅಂದರೆ ಬರುವಾಗ ನಾನು ಯೋಚನೆ ಮಾಡಿದೆ ಒಂದು ತಕೊಂಡು ಬರುವ. ಮೊನ್ನೆಯಿಂದ ಯೋಚನೆ ಮಾಡ್ತಾ ಇದ್ದೇನೆ, ತರುವ ಒಂದು ಸಲ ಮಾಡಿ ನೋಡುವ ಎಷ್ಟು ರುಚಿ ಆಗ್ತದೆ ಅಂತೇಳಿ. ಅದಕ್ಕೆ ನಾನು ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ ಹಲಸಿನ ಹಣ್ಣಿನ ಇಡ್ಲಿ ಮಾಡಲಿಕ್ಕೆ ಫಸ್ಟಿಗೆ ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ, ಮತ್ತು ಸ್ವಲ್ಪ ಬೆಲ್ಲ, ಮತ್ತು ಅಕ್ಕಿ ರವೆ ತಗೊಂಡಿದ್ದೇನೆ. ಅದಕ್ಕೆ ಅಕ್ಕಿ ರವೆಯನ್ನು ಒಳ್ಳೆ ಮಾಡಿ ನೆನೆಸಿಟ್ಕೊಳ್ಬೇಕು. ಮತ್ತು ಮಿಕ್ಸಿ ಜಾರಲ್ಲಿ ಇದು ಹಲಸಿನ ಹಣ್ಣು ಮತ್ತು ತೆಂಗಿನಕಾಯಿ ಹಾಕಿ ಒಳ್ಳೆ ಮಾಡಿ ಸ್ಮೂತ್ ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡಿದ ನಂತರ ಅದು ಪಾತ್ರೆಗೆ ಹಾಕ್ಕೊಳ್ಬೇಕು. ಮತ್ತು ನಾವು ನೆನೆಸಿಟ್ಟ ಅಕ್ಕಿ ರವೆ ಉಂಟಲ್ಲ, ಅದನ್ನು ಒಳ್ಳೆ ಮಾಡಿ ಹಿಂಡಿ, ನೀರೆಲ್ಲ ಇರಬಾರ್ದು ಅದರಲ್ಲಿ, ಒಳ್ಳೆ ಮಾಡಿ ಹಿಂಡಿ ಅದಕ್ಕೆ ಹಾಕ್ಕೊಳ್ಬೇಕು ಮಿಶ್ರಣಕ್ಕೆ. ಮತ್ತು ಅದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕಿದ ನಂತರ ಅದನ್ನು ಅರ್ಧ ಗಂಟೆ ಹಾಗೇ ಬಿಡಬೇಕು. ಒಳ್ಳೆ ಇಲ್ಲದಿದ್ದರೆ ಆವಾಗಲೇ ಮಾಡ್ಕೊಳ್ಬಾರ್ದು, ಅರ್ಧ ಗಂಟೆ ಬಿಟ್ಟು ಅದು ನೆಂದ ಮೇಲೆ ಮಾಡ್ಕೊಳ್ಬೇಕು. ಮತ್ತು ಏಲಕ್ಕಿಯನ್ನು ಗುದ್ದಿ ಅದಕ್ಕೆ ಹಾಕಿ, ಕುಟ್ಟಿ ಅದಕ್ಕೆ ಹಾಕಿದ್ದೇನೆ. ಮತ್ತು ಒಂದು ಇಡ್ಲಿ ತಟ್ಟೆಗೆ ಎಣ್ಣೆಯನ್ನು ಒರೆಸಿ ಮತ್ತು ಅದು ಸ್ಟೀಮ್ ಮಾಡ್ಕೊಳ್ಳೋಕೆ ಇಟ್ಕೊಳ್ಬೇಕು. ಸ್ಟೀಮ್ ಮಾಡಲಿಕ್ಕೆ ನಾನು ಪಾತ್ರೆ ಇಟ್ಟಿದ್ದೇನೆ. ಅದರಲ್ಲಿ ನೀರು ಹಾಕಿ ಸ್ವಲ್ಪ ಬಿಸಿ ಆದ ಮೇಲೆ ಇಡ್ಲಿ ತಟ್ಟೆಯನ್ನು ಇಡಬೇಕು. ಒಂದು ಅರ್ಧ ಗಂಟೆಗಳ ಇಟ್ಟರೆ ಸಾಕು, ಒಳ್ಳೆ ಬೇಯ್ತದದು. ತುಂಬ ತಿನ್ನಲಿಕ್ಕೆ ಸಹ ತುಂಬ ಟೇಸ್ಟಾಗಿರ್ತದೆ, ಎಲ್ಲರಿಗೂ ಇಷ್ಟಪಟ್ಟು ತಿಂತೀರ ನೀವು. ಅದಾದ ಮೇಲೆ ನಾವು ಅದು ಇಡ್ಲಿ ಬಿಸಿ ಇರ್ತದಲ್ಲ, ತುಂಬ ಬಿಸಿ ಇರುವಾಗಲೇ ತೆಗಿಬಾರ್ದು. ಸ್ವಲ್ಪ ನೀರು ಹಾಕಿ ಅದರ ಇಡ್ಲಿ ತಟ್ಟೆನ ಅದಕ್ಕೆ ಹಾಕಿ ಇಡಬೇಕು. ಮತ್ತೆ ಮೆಲ್ಲ ತೆಗೆದ್ರೆ ಆಯಿತು, ಒಂದು 5 ನಿಮಿಷ ಬಿಟ್ಟು. ಆಗ ಒಳ್ಳೆ ಸ್ಮೂತಾಗಿ ಬರ್ತದೆ ಇಡ್ಲಿ. ಮತ್ತು ಇಡ್ಲಿ ಜೊತೆ ತುಪ್ಪ ಜೊತೆ ಅಂತೂ ತುಂಬ ರುಚಿಯಾಗಿರ್ತದೆ ಇಡ್ಲಿ. ಒಂದು ಸಲ ಎಲ್ಲರೂ ಟ್ರೈ ಮಾಡಿ. ನನ್ನ ಒಂದು ಹಲಸಿನ ಹಣ್ಣಿನ ಇಡ್ಲಿ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.